ಎಲ್ಲ ಮುಖಂಡರುಗಳು ಸ್ವಲ್ಪ ಎಲ್ಲರೂ ಕನ್ವಿನ್ಸ್ ಮಾಡುವಂತ ಕೆಲಸ ಮಾಡಿ. ಆಯ್ತು, ಈಗೇನಾಗಿದೆ, ಊಟ ಆಗಿಲ್ಲ ಅಂತ ಉಂಟಿತ್ತು. ಆಯ್ತು, ಒಂದು ಹೆಚ್ಚು ಕಡಿಮೆ ಆಗ್ತಾ ಇದೆ, ಆಗ್ಲಿ.
ಎದ್ದೇಳಕ್ ಹೋಗ್ಬೇಡಿ, ಆರಾಮ್ ಕೂತಾರಿ, ನಿಧಾನ ಆಗಿ ಊಟ ಮಾಡಿ ಎಲ್ಲ ರೈತರು.
ಆಯ್ತಲ್ಲ, ರೈಸ್ ಇಲ್ಲ, ಆಯ್ತು ಬಿಡಿ. ಊಟ ಮಾಡಿದ್ರ? ನೀರಿನ ವ್ಯವಸ್ಥೆ ಆಯ್ತು.
ಅಲ್ಲೇ ರೀ, ನಾವ್ ಹೇಳಬಾರ್ದು, ಅಲ್ಲೇ ರೀ.
ಈಗ ಎಲ್ಲರೂ ಸೈಡಿಗೆ ಬರಪ್ಪ, ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ. ಏ, ಬೇಡಿ. ಇನ್ನೇನ ಚೆನ್ನಾಗಿ ಮಾಡಿ.
ರೈತರ ಪರಿಸ್ಥಿತಿ ನೋಡಿ, ಸಾರ್ವಜನಿಕರ ಕರೆದ ಕೇಂದ್ರಕ್ಕೆ ಹೋಗಲಾರದ ಕಾರಣಕ್ಕೆ ರೈತರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬೀದಿಯಲ್ಲಿ, ರೋಡ್ ಬೀದಿಯಲ್ಲಿ ಊಟ ಮಾಡಿಕೊಂಡು ರೈತರ ಪರಿಸ್ಥಿತಿ, ಸರ್ಕಾರ ಎಂಥ ನೀಚಗಟ್ಟ ಸರ್ಕಾರ ಅಂತಂದು ಇಲ್ಲೇ ಕಾಣಿಸ್ತದೆ ಸಾರ್ವಜನಿಕರೇ. ನೋಡಿ, ರೈತರ ಜೀವನ ಯಾವ ಥರ ಇದು ಮಾಡ್ತಿದ್ದಾರೆ, ರೈತರ ಬದುಕು ಹಾಳು ಮಾಡ್ತಿದ್ದಾರೆ, ರೈತರ ಊಟ ಚೆಲ್ಲಾಡ್ತಿದ್ದಾರೆ, ಅಧಿಕಾರಿಗಳಿಗೆ ದರ್ಪ ದೌರ್. ಇಂಥ ರಾಜಕಾರಣ ನಮಗೆ ಬೇಕಾ ಬಂಧುಗಳೇ? ನೋಡಿ, ಎಲ್ಲ ರೈತರು ಹಾಗೂ ಊಟದ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ ಎಲ್ಲ ರೈತರು. ತಕ್ಷಣವೇ ರೈತರಿಗೆ ಪರಿಹಾರ ಕೊಡಿಸಿ ಖರೀದಿ ಕೇಂದ್ರಕ್ಕೆ ಜೋಳ ಖರೀದಿ ಮಾಡಿ ಹಾಗೂ ಅವರಿಗೆ ತಕ್ಕ ಸೂಕ್ಷ್ಮ ಬೆಲೆಯಲ್ಲಿರುವಂಥ ರೈತನ ಹಣವನ್ನು ಆದಷ್ಟು ಬೇಗ ತೆರವು ಮಾಡಿಕೊಟ್ಟು ಈ ಸರ್ಕಾರ, ಈ ನಾಚಿಕೆಗೇಡು ಸರ್ಕಾರಕ್ಕೆ ಪೂರ್ತಿ ನಾಚಿಕೆಯನ್ನೇ ಹಾಳು ಮಾಡಿಕೊಂಡಿದೆ ಅಂತಂದು ತಮ್ಮಲ್ಲಿ ತಿಳಿಸುತ್ತೇವೆ.
ಗಾಡಿ ಫಸ್ಟ್ ಬಿಡೋದಕ್ಕೆ ತಪ್ಪು ನಿಮ್ಮದಿಲ್ಲಿ.
ರೈತನ ಜೀವನ ಕಾಗದ ಮೇಲೆ ಅನ್ನ ತಿಂತಾ ಇದ್ದಾರೆ ರೈತರು.
ಕೊಡ್ರಿ, ಸುಮ್ಮನೆ ಕೊಡ್ರಿ, ಊಟ ಮಾಡಿ. ಯಾರು ಎದ್ದೇಳಂಗಿಲ್ಲ. 5
5 ಗಂಟೆವರೆಗೆ ಊಟ ಮಾಡಿ.
ಕೆಲವರಿಗೆ ಊಟ ಸಿಕ್ಕಿಲ್ಲ ಅಂತೇಳಿ ಬೇಜಾರಾಗ್ಬೇಡ್ರಿ, ಊಟದ ವ್ಯವಸ್ಥೆ ಮಾಡ್ತೀವಿ. ಆಯ್ತು, ಬೇಜಾರಾಗ್ಬೇಡ್ತಾರಮ್ಮ. ಹಾ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ತಡ್ಕೊಳ್ಳಿ.
ದಯವಿಟ್ಟು ಊಟ ಇದೆ, ಇಲ್ಲಿಗೆ ತಂದು ನೀಡೋರು ಯಾರಿಲ್ಲ. ದಯವಿಟ್ಟು ಒಂದು ಸೈಡ್ ಹೋಗ್ಬೇಕು, ನಿಲ್ಸಬೇಕು, ಊಟ ಮಾಡಬೇಕು. ದಯವಿಟ್ಟು ಇಲ್ಲಿ ಬಂದಿದ್ದಾರೆ ಎಲ್ಲರೂ, ನಿಮ್ಮನ್ನು ಬಂದಿದ್ದಾರೆ. ಇಲ್ಲಿ ಯಾರು ಮದುವೆಲ್ಲ ಮುಂಜಿಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.